ನಮಸ್ತೆ, ನಾನು ನಿಮ್ಮ ಸಂದೇಶ್ ಎಸ್.ಜೈನ್. ಇವತ್ತು ಮನೆಗೆ ಪರೋಟವನ್ನು ತಂದಿದ್ದೇನೆ ಅಂಗಡಿಯಿಂದ, ಒಂದು 10 ಪೀಸ್ ಸಿಗುತ್ತೆ. ಅದಕ್ಕೆ ಮನೆಯಲ್ಲೇ ಬಟಾಟೆ ಕೂರ್ಮ, ಆಲೂ ಕೂರ್ಮವನ್ನು ಮಾಡಿದ್ದೇನೆ. ಹೇಗೆ ಮಾಡೋಣ, ಹೇಗೆ ಮಾಡಬೇಕು ಎನ್ನುವುದನ್ನು ಒಂದು ತೋರಿಸಿಕೊಡುವಂಥ ಸಣ್ಣ ಪ್ರಯತ್ನ. ನೋಡಿ, ಹಸಿಮೆಣಸಿನಕಾಯಿ ಕಟ್ ಮಾಡಿದ್ದೇನೆ, ಕಟ್ ಮಾಡಿ ಇಟ್ಕೊಂಡಿದ್ದೇನೆ 2, 3, 4. ಇದು ಉಳ್ಳಾಗಡ್ಡಿ ಅಂದರೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್, ದೊಡ್ಡ ಮೆಣಸಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಹಸಿಮೆಣಸಿನಕಾಯಿ ಈ ರೀತಿ ಇದೆ, ಇದು ಖಾರ ಇಲ್ಲ. ನೋಡಿ, ಈ ರೀತಿಯ ಹಸಿಮೆಣಸಿನಕಾಯಿ ತರಬೇಕು. ಇದು ನೋಡಿ, ಖಾರ ಕಡಿಮೆ ಇರುವಂಥದ್ದು, ಸ್ವಲ್ಪ ಸ್ಪ್ರಿಂಗ್ ಸ್ಪ್ರಿಂಗ್ ಟೈಪ್ ಇರುವಂತಹ ಹಸಿಮೆಣಸಿನಕಾಯಿ. ಒಗ್ಗರಣೆ, ಸಾಸಿವೆ, ಎಣ್ಣೆ, ಸಾಸಿವೆ, ಕಹಿ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕರಿಬೇವು ಅನ್ನು ಹಾಕಿ ಒಗ್ಗರಣೆ ಕೊಟ್ಟಿದ್ದೇನೆ. ಈಗ ಹಸಿಮೆಣಸಿನಕಾಯಿ ಹಾಕಿದ್ದೇನೆ. ಈಗ ಉಳ್ಳಾಗಡ್ಡೆ, ಉಳ್ಳಾಗಡ್ಡಿ ಸ್ವಲ್ಪ ಇದಾದಂಗೆ ಅರಶಿನ ಪುಡಿ ಹಾಕುವಂಥದ್ದು. ನೋಡಿ, ಅರಶಿನ ಪುಡಿ ಹಾಕಿದ್ದೇನೆ. ಇದು ಕ್ಯಾಪ್ಸಿಕಮ್, ಇದು ಸ್ವಲ್ಪ ಹೊತ್ತು ಬಾಡಿದ ನಂತರ ಸ್ವಲ್ಪ ನೀರು ಹಾಕಿಬಿಡೋದು. ರುಚಿಗೆ ತಕ್ಕಷ್ಟು ನಮಗೆ ಎಷ್ಟು ಬೇಕು ಅಷ್ಟು ಬೆಲ್ಲ ಹಾಕಿದ್ದೇನೆ. ಆನಂತರ ಉಪ್ಪು ಹಾಕಿದ್ದೇನೆ. ಇದು ಕುದಿದ ನಂತರ ಇನ್ನು ಬೇಯಿಸಿಟ್ಟಿರುವಂತಹ ಆಲೂಗಡ್ಡೆಯನ್ನು ಪೇಸ್ಟ್ ಮಾಡಿ ಹಾಕುವಂಥದ್ದು. ನೋಡಿ, ಆಲೂಗಡ್ಡೆ ಬೇಯಿಸಿಟ್ಟಿದ್ದೀನಿ, ಇದನ್ನು ಪೇಸ್ಟ್ ಮಾಡಿ ಇದಕ್ಕೆ ಹಾಕುವಂಥದ್ದು. ನೋಡಿ, ಆಲೂಗಡ್ಡೆಯನ್ನು ಈ ರೀತಿ ಪೇಸ್ಟ್ ಮಾಡಿಕೊಂಡಿದ್ದೇನೆ. ಪೇಸ್ಟ್ ಮಾಡಿಕೊಂಡ ಆಲೂಗಡ್ಡೆಯನ್ನು ಇದಕ್ಕೆ ಹಾಕುವಂತಹ ಪ್ರಯತ್ನ. ನೋಡಿ, ಪೇಸ್ಟ್ ಮಾಡಿದ ಆಲೂಗಡ್ಡೆಯನ್ನು ಇದಕ್ಕೆ ಹಾಕಿದ್ದೀವಿ. ಇನ್ನೊಂದು ಸ್ವಲ್ಪ ಕುದಿಲಿಕ್ಕೆ ಬಿಡುವಂಥದ್ದು, ಬೇಯಲಿಕ್ಕೆ ಬಿಡುವಂಥದ್ದು. ಕೆಲವೊಬ್ಬರಿಗೆ ದಪ್ಪ ಬೇಕಾಗತ್ತೆ, ಅವರವರಿಗೆ ಬೇಕಾದ ರೀತಿಯಲ್ಲಿ ಸ್ವಲ್ಪ ದಪ್ಪನೂ ಮಾಡ್ಬೋದು. ಇನ್ನು ಸ್ವಲ್ಪ ಕುದಿಲಿಕ್ಕೆ ಬಿಟ್ಟರೆ ದಪ್ಪ ಆಗುತ್ತೆ.
ಭಾಳ ರುಚಿಯಾಗುತ್ತೆ. ಪರೋಟ, ಪೂರಿ ಅಥವಾ ದೋಸೆ ತಿನ್ನಲಿಕ್ಕೆ ಅತ್ಯುತ್ತಮವಾದಂತಹ ಒಂದು ಕೂರ್ಮ. ನೀವು ಮಾಡಿ ರುಚಿ ನೋಡಿ. ನೋಡಿ, ಕೂರ್ಮ ರೆಡಿ ಆಯಿತು. ಭಾಳ ಟೇಸ್ಟ್ ಆಗುತ್ತೆ. ಏನಿಲ್ಲ, ಬೇಕಾಗಿರುವ ಐಟಮ್ ಒಂದು ಮೂರ್ನಾಲ್ಕು ಆಲೂಗಡ್ಡೆ ಬೇಯಿಸಿ ಪೇಸ್ಟ್ ಮಾಡಿ ಇಡುವುದು. ಆನಂತರ ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್, ಒಗ್ಗರಣೆಗೆ ಉದ್ದಿನಬೇಳೆ ಕಡ್ಡಾಯ, ಸ್ವಲ್ಪ ಅರಶಿನ ಪುಡಿ ಹಾಕುವಂಥದ್ದು, ರುಚಿಗೆ ತಕ್ಕಷ್ಟೇ ಬೆಲ್ಲ ಮತ್ತು ಉಪ್ಪು, ಸ್ವಲ್ಪ ನೀರು ಹಾಕಿ ಕುದಿಸಿ ಪೇಸ್ಟ್ ಹಾಕಿ ಮಾಡಿರುವ ಆಲೂಗಡ್ಡೆಯನ್ನು ಹಾಕಿದ ನಂತರ ಈ ರೀತಿ ರುಚಿಯಾಗಿರುತ್ತೆ. ನೋಡಿ, ಪರೋಟ, ಬಿಸಿ ಬಿಸಿ ಪರೋಟ, ಬಿಸಿ ಬಿಸಿ ಕೂರ್ಮ.